ಗ್ರಾಮ ನಿವಾಸಿಗಳು. ಇಲ್ಲಿ ಮಾತನಾಡಿದ್ರು. ಆ ಮಾತುಗಳು ನಿಮಗೆ ಅರ್ಥವಾಗಿದ್ರೆ ಒಳ್ಳೆಯದು. ಅವರ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ನೀವು ಅರ್ಥ ಮಾಡ್ಕೊಂಡ್ರೆ ಒಳ್ಳೆಯದು. ಇದರಲ್ಲಿ ಮಾತುಗಳಿಂದಲೇ ಮಹರ್ಷಿಗಳು ದೇವತೆಗಳಿಗೆ ವರಗಳನ್ನು ಕೊಟ್ಟರು. ಮಾತುಗಳಿಂದಲೇ ಆಗ ಮಹಾರಾಜರು ಬ್ರಾಹ್ಮಣರಿಗೆ ಮಾನ್ಯಗಳನ್ನು ಕೊಟ್ಟರು. ಆಗಲೇ ಮಾತುಗಳಿಂದಲೇ ಮಾನವೀಯ ಮನಸ್ಸನ್ನು ಕೊಟ್ಟರು. ಮಾತುಗಳು ತಿಳಿಯದೆ ದ್ವಾಪರ ಯುಗದಲ್ಲಿ ದೇವರೇ ಇಳಿದು ಬಂದು ಹೇಳಿದರು. ದುರ್ಮತಿಯಾದಂಥ ದುರ್ಯೋಧನರು ಕೌರವ ಸಭೆಯಲ್ಲಿ ನಿರ್ಲಕ್ಷ್ಯ ಮಾಡಿದರಿಂದ ವಂಶವೇ ಸರ್ವನಾಶನವಾಯಿತು ಎಂದು ಸ್ಮೃತಿ. ಆದ್ದರಿಂದ ಮಾತುಗಳು ಮಾತಾಡು ಮಾತಾಡು, ಮಾತು ನೀನೆಷ್ಟಾದರೂ ಮಾತಾಡು, ಏನು ಮಾತಾಡುವೆ ಎಂದು ತಿಳಿದು ಮಾತಾಡು. ಮಾತಾಡು ಮಾತಾಡು, ಮಾತಾಡುವುದು ನಿನ್ನ ಹಕ್ಕು. ಮಾತು ಯಾರ ಜೊತೆ ಆಡುವನೆಂದು ತಿಳಿದು ನೀ ಮಾತಾಡು, ನಾನೆಲ್ಲಿ ಮಾತಾಡುವನೆಂದು ತಿಳಿದು ನೀ ಮಾತಾಡು. ಆಕಾಶ ಗುಣೋ ಶಬ್ದ ನಿಶಬ್ದೋ ಬ್ರಹ್ಮೋಚ್ಯತೆ. ಶಬ್ದದಿಂದ, ರೋಷದಿಂದ, ಕೂಗಿನಿಂದ, ದ್ವೇಷದಿಂದ ಯಾವುದನ್ನು ನಾವು ಸಾಧಿಸಲು ಸಾಧ್ಯವಿಲ್ಲ. ಸ್ನೇಹದಿಂದ, ಸರಿಯಾದ ಮಾತಿನಿಂದ, ಶಾಂತ ಸ್ವಭಾವದಿಂದ ಗುರು, ಹಿರಿಯರು ಮತ್ತು ಸಾಮಾನ್ಯರು ಎಲ್ಲರಿಗೂ ತಿಳಿಯುವಂತಹ ವಿಧಾನದಲ್ಲಿ ನಾವು ಮಾತುಗಳನ್ನು ತಿಳಿಸಿಕೊಡುವುದೇ ಮುಂದಿನಂತಹ ನಮಗೆ ಮುತ್ತಿನವಾದಂತಹ ಒಂದು ಹಾರಗಳು ನಾವು ಕೊಳಲಲ್ಲಿ ಹಾಕದಂಗೆ. ಆದ್ದರಿಂದ ಎಲ್ಲರೂ ಅಷ್ಟೇ, ಇವಾಗ ಈ ಸಾಲದ ರೀತಿಯಾಗಿ ಶ್ರೀಮಾನ್ ನಮ್ಮ ಹಿರಿಯರಾದಂಥ ನಮ್ಮ ಅಣ್ಣವರು ಉತ್ನೂರು ಶ್ರೀನಿವಾಸ ಅಣ್ಣವರು, ಶ್ರೀನಿವಾಸ ಗೌಡರು, ಈ ಶ್ರೀಮಂತರು ಅಂದ್ರಲ್ಲ, ವ್ಯವಸಾಯ ಮಾಡುವವರು ಯಾರು ಶ್ರೀಮಂತರಲ್ಲ. ವ್ಯವಸಾಯ ಮಾಡುವವರು, ಭೂಮಿಗೆ ದುಡಿಯುವವರು, ಬೆವರು ಸುರಿಸುವವರು ಯಾರೂ ಶ್ರೀಮಂತರಲ್ಲ. ಅಂದರೆ ಯಾಕೆ ಶ್ರೀಮಂತರಂತಂದ್ರೆ ಯಾರಿಗೂ ಕೈಯೊಡ್ಡದೆ ಮತ್ತೆ ಬೆಳೆಯನ್ನು ಬೆಳೆಯತಕ್ಕಂಥ ಶಕ್ತಿ ಇರ್ತಕ್ಕವನೇ ಶ್ರೀಮಂತ, ಆತನೇ ರೈತ. ಆ ಅಂತ ರೈತರಿಗೆ ಕೃಷಿಕೋ ನಾಸ್ತಿ ದುರ್ಭಿಕ್ಷ. ಎಲ್ರಿಗೂ ನಾನು ದುರ್ಭಿಕ್ಷೆ ಬಂದಿದೆ, ಏನು ಕಷ್ಟಗಳು ಬಂದಿದೆ. ರೈತ ಯಾವಾಗಲೂ ನನಗೆ ಕಷ್ಟ ಬಂದಿದೆ ಅಂತ ಹೇಳಿಲ್ಲ, ಸುಮ್ಮನೆ ಕುಳಿತಿಲ್ಲ. ನೋಡು, ಹಾಕುವುದಕ್ಕೆ ಶರ್ಟಿಲ್ಲದೆ ಇದ್ರು, ತಿನ್ನುವುದಕ್ಕೆ ಒಂದೊತ್ತು ತಿಂಡಿ ಕಡಿಮೆ ಆದ್ರೂ ಆತನ ಹೊಲವನ್ನು ಬೀಡು ಬಿಟ್ಟಿಲ್ಲ, ಬೀಡು ಬಿಟ್ಟಿಲ್ಲ, ದುಡಿತಾನೆ ಇದ್ದಾನೆ. ಆದರೆ ಇದರಿಂದ ಎಲ್ಲರಿಗೂ ಅಷ್ಟೇ. ಇವಾಗ ಇಲ್ಲಿ ತಿಳ್ಕೋಬೇಕಾಗಿರುವುದು ಏನಂತಂದ್ರೆ, ಒಂದು ಇಲ್ಲಿ ನಡೀತಾ ಇರುವ ಸಭೆ ಏನು, ಸಭೆಯಲ್ಲಿ ನಾವು ಕೇಳಬೇಕಾಗಿರ್ತಕ್ಕಂಥ ವಿಷಯವೇನಿದೆ, ವಿಷಯವನ್ನ ವಿಶದೀಕರಿಸಿ ವಿಷಯೋತ್ಪತ್ತಿಯಾಗಿ ನಾವು ಯಾವ ವಿಷಯವನ್ನು ತಿಳ್ಕೊಂಡ್ರೆ ಅದನ್ನು ನಾವು ನಿಲ್ಲಿಸ್ಕೊಳ್ತೀವಿ. ಆ ರೀತಿಯಾಗಿ ನಾವು ಅದನ್ನ ತಿಳುವಳಿಕೆ ಪಡಿಬೇಕು.
ಅಧ್ಯಕ್ಷರು ಮಾತಾಡಬೇಕಾದ್ರೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ದಯವಿಟ್ಟು ಸಹಕರಿಸಬೇಕು. ಮುಂದಿನ ದಿನಗಳಲ್ಲಿ ಇದರ ಕೂಡ ಒಂದು ಅವಕಾಶ ಮಾಡಿಕೊಡೋಣ. ಎಲ್ಲ ಕ್ಷಮಿಸಬೇಕು. ಒಂದು ವಿಚಾರವನ್ನು ಮರ್ತಿದ್ದೆ. ನಮ್ಮ ಜೊತೆಯಲ್ಲಿ ಇನ್ನೊಬ್ಬ ಡೈರೆಕ್ಟರ್.